ಮುಂದಿನ ದಿವಸಗಳಲ್ಲಿ ಬೆಳಗಾವಿ ಜಾಗ ಜಿಲ್ಲಾದಾಗಿರೋರು ಎಲ್ಲ ಸಮಾಜದವರು MLA MP ಆಗ್ಬೇಕಿತ್ತೀರ ಇಲ್ಲೋ? ಮರಾಠ ಸಮಾಜದವ್ರು ಆಗ್ಬೇಕು, ಜೈನ ಸಮಾಜದವ್ರು ಆಗ್ಬೇಕು, ಲಿಂಗಾಯತರ ಆಗ್ಬೇಕು, ಹಾಲು ಮತದವ್ರು ಆಗ್ಬೇಕು, ಉಪ್ಪಾರ ಆಗ್ಬೇಕು. ಮತ್ತು ಇವ್ರನ್ನ ಇವ್ರ ಮನೆಯವ್ರನ್ನೇ ಆರಿಸ್ತಂದ್ರೆ ನೀವೇನು ಕಿಸಲಕ್ಕೆ ಅವ್ರ ಮನೆ ಮುಂದೆ ಗಂಟೆ ಹೊಡ್ಲಕ್ಕೆ ಹೋಗೋರದೇನು ಎಲ್ಲರೂ? ಈಗ ಲೋಕಸಭಾ ಜನರಲ್ಲೂ ಅವ್ರಿಗೆ ಬೇಕು, ಎಷ್ಟಿನೂ ಅವ್ರಿಗೆ ಬೇಕು. ಮುಂದೆ ನಾವೆಲ್ಲಿ ಗಂಟೆ ಹೊಡಿಲಕ್ಕೆ ಹೋಗೋದಪ್ಪ? ನೀವೆಲ್ಲ ವಿಚಾರ ಮಾಡ್ರಿ, ಎಲ್ಲ ಸಮಾಜದವ್ರು ಆಗಲಿ ಅವರು. ಅರೇ ಅವ್ರ ಸಮಾಜನಾಗ ಒಬ್ಬ ಒಳ್ಳೆ ಕಾರ್ಯಕರ್ತ ನಿಂದ್ರಸ್ರಪ್ಪ ನೀವು, ನಿಮ್ಮ ಮನ್ಯಾಗನೇ ಅವ್ರು ಇಲ್ರಿ, ನಮ್ಮ ಮನ್ಯಾಗನೇ ನಿಂದ್ರತ್ತಾರ್ರಿ. ಇವ್ರು ದುಡಿದೇ ದುಡಿದು ದುಡಿದೇ ದುಡಿದು ಇದನ್ನೆಲ್ಲ ನೀವು ಕಾಂಗ್ರೆಸ್ನಾಗೂ ಎಲ್ಲ ಲೀಡರ್ಗಳು ತಲೆಯಾಗ ಬಂದದ. ಮೊನ್ನೆ ನಾ ಅಥಣಿಗೆ ಹೋಗಿದ್ದೆ, ನನ್ನ ಕಿವ್ಯಾಗ ಬಂದು ಹೇಳಿದ್ರು, ಈ ಕಾಂಗ್ರೆಸ್ನ ಯಾರಿಗೂ ಬೈಬೇಳಕ್ಕೆ ಹೋಗ್ಬೇಡ್ರಿ, ಅವರೆಲ್ಲ ಫುಲ್ ಸಪೋರ್ಟ್ ನಮ್ಗೆ ಅದಾರ ಅದಾರ ಅವರು. ನನಗೂ ಕಾಂಗ್ರೆಸ್ ಲೀಡರ್ಗಳು ಫೋನ್ ಮಾಡಿ ಹೇಳ್ತಾರೆ, ಬಸನಗೌಡ್ರ ಚಿಕ್ಕೋಡಿ ಎಲ್ಲ ಕಡೆ ಅಡ್ಡಾಡ್ರಿ, ನಮ್ಮ ಮರ್ಯಾದೆ ಉಳಿಸ್ರಿ. ಅವ್ರ ಮರ್ಯಾದೆ ಉಳಿಸ್ಲಾಕ ಬಂದಿನಿ ರೊಪ್ಪ ನಿಮ್ಗ. ಯಾರು ಹೇಳ್ತಾರೆ ಇದು ಕಾಂಗ್ರೆಸ್ನವರು, ಸಣ್ಣ ಪುಟ್ಟ ಲೀಡರ್ ಅಲ್ಲ, ಅಣ್ಣಗಳೇ ಹೇಳ್ತಾರ. ಅದಕ್ಕೆ ಬಂಧುಗಳೇ, ಅವರೆಲ್ಲ ನೋಡ್ರಿ ಏನತ್ತಿದ್ರು, ಹಿಂದೂ ಅನ್ನೋಂಥದ್ದೊಂದು ಅಸಹ್ಯ ಶಬ್ದ. ಹಿಂದೂ ಎಷ್ಟು ಲಿಂಗಾಯತರಂದ್ರೆ 11 ರೂಪಾಯಿ ಪಟ್ಟಿ ಕೊಡೋರು. ನಿಮ್ಮ ಲಿಂಗಾಯತರ ಮರ್ಯಾದೆ ಇಟ್ಟೈತೆ ಚಿಕ್ಕೋಡ್ಯಾಗ, ಬೆಳಗಾವಿ ಜಿಲ್ಲೆದಾಗ 11 ರೂಪಾಯಿ ಇದ್ದೀರಾ ನೀವು? ಹಾಂ ಹೇಳ್ರಿ ನೋಡೋಣ. ಅದಕ್ಕೆ ನೀವೇನು ಮಾಡಬೇಕು, ಪ್ರತಿಯೊಬ್ಬ ರೈತ 1 ಟನ್ನದ ರೊಕ್ಕ ಇವ್ರನ್ನ ಕೆಡವ್ಲಾಕ ನೀವು ಖರ್ಚು ಮಾಡ್ಬೇಕು ನೋಡಿ. ನಿಮ್ಗಂದ್ರೆ 11 ರೂಪಾಯಿ 11 ರೂಪಾಯಿ ಅಂತ ನಿಮ್ಗೆ ಹೆಸರಿಟ್ಟಾರ, ಅವೇನು ಅನ್ನೋದೇ. ಏಕ್ ಸೆ ಗ್ಯಾರ ಎಕ್ಕರ್ ಏಕ್ ಗುಂಟ. ನಿಮ್ಮ ಲಿಂಗಾಯತರಿಗೆ ಏನಂತಾರೆ ಕೊಡ್ತಾರೆ, ಏಕ್ ಸೆ ಗ್ಯಾರ ಎಕ್ಕರ್ ಏಕ್ ಗುಂಟ ಕೊಡ್ತಾರೆ ಮಕ್ಕಳು. 11 ಮಾತಾಡಿದ್ರೆ ಭಾಳ ದೊಡ್ಡ ಮಾತಾಡ್ತಾರೆ ಹೇಳ್ಯಾರ ಇಲ್ಲ ಇಲ್ಲಿ? ಹೇಳ್ಯಾರ ಇಲ್ಲ? ಒಬ್ರು ಹೇಳ್ರಿ. ಇಟ್ಟೇ ಈಗ ಅನ್ಸ್ತೀರಿ ಅಂದ್ರೆ ನಾಳೆ ನೀವು ಓಟ್ ಹೆಂಗೆ ಹಾಕ್ತೀರ ಅಂತ ನನಗೆ ಗ್ಯಾರಂಟಿ ಇಲ್ಲ. ಯಾವುದೋ ಏನು ವಿಡಿಯೋ ಹೋಗೋದಿಲ್ಲ, ಇಲ್ಲ ಹಂಚಬೇಡ್ರಿ, ಯಾರು ಯಾರಿಗೆ ಹಂಚಬೇಡ್ರಿ. ಮೊಘಲರು ಇಡೀ ದೇಶ ಆಳದವ್ರು ನಾಶ ಆಗಿ ಹೋಗ್ಯಾರ. ಟಿಪ್ಪು ಸುಲ್ತಾನನ ವಂಶಜರು ಕಲ್ಕತ್ತಾದಾಗ ಆಟೋ ಇದು ಸೈಕಲ್ ರಿಕ್ಷಾ ಹೊಡ್ಲಕತ್ತಾರ.
ಹೈದರಾಬಾದ್ ನಿಜಾಮ್ ಎಲ್ಲಿ ಅದಾನೋ ಅನ್ನೋ ಗೊತ್ತಿಲ್ಲ. ನೀವ್ಯಾಕೆ ಅನ್ಸ್ತೀರಿ? ಯಾರೂ ಅಂಜಬೇಡ್ರಿ, ನಾವೆಲ್ಲ ಗಟ್ಟಿ ಇದೀವಿ. ಗೋಕಾಕ ಬರಲಿಲ್ಲಲ್ಲ, 20,000 ಮಂದಿ ಕೂಡಿದ್ರು. ನನಗೇನು ಎಳ್ದಾಡಿದ್ರನ್ನ ಮತ್ತೊಮ್ಮೆ ಚಾಲೆಂಜ್ ಕೊಟ್ಟು ಹೋದೆ, ಹೋಗು ನಾ ಸರ್ಕಲ್ನಾಗ ಬರ್ತೀನಪ್ಪ ಬಾ ಅಂತಂದೆ. ಅವತ್ತು ಹಿಡಿದು ನನ್ನ ಹೆಸರು ನನ್ನ ಬಿಜಾಪುರ ಕೊಟ್ಟು ಕಳ್ಸಿದ್ರು ಈ ಅಣ್ಣ. 15 ಮಂದಿ ಬಂದರು ಸಿಟಿ ರವಿಯವರೇ, 15 ಮಂದಿ ಸತೀಶ್ ಜಾರಕಿಹೊಳಿ ಅವ್ರ ಮಂದಿ ಬಂತು ಬಿಜಾಪುರಕ್ಕೆ ನಾನು ಎಲೆಕ್ಷನ್ದಾಗ. ಅವ್ರು ಯಾವ್ಯಾವ ಹೋಟೆಲ್ದಾಗಿದ್ದರು, ಎಲ್ಲಿ ಬರೀ ಸ್ಲಮ್ ಅಡ್ಡಾಡ್ತಿದ್ರು ಅವರು. ಎಲ್ಲ ಸ್ಲಮ್ದವ್ರು ರೊಕ್ಕ ಕೊಟ್ಟರು. ಒಟ್ಟು ಬಸವನಗೌಡಗೆ ಓಟ್ ಹಾಕ್ಬೇಡ್ರಿ, ಬಸವನಗೌಡ ಕೆಡೋದು ಅಂತೇಳಿ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ರೊಕ್ಕನ ಕಳ್ಸಿದ್ರು. ಯಾವ ಹೋಟೆಲ್ದಾಗಿದ್ರು ಎಟ್ಟು ಎಲ್ಲ ನನಗೆ ಬಲ್ಲಿ ಇಷ್ಟ ಐತಿ. ಯಾಕಂದ್ರೆ ಎಲ್ಲ ಸ್ಲಮ್ದಾಗಿರೋರು ನನ್ನ ಅಗದಿ ಪ್ರೀತಿ ದೇವರ ತಿಳ್ಕೊಂಡಂಥವ್ರು. ಅವರೆಲ್ಲ ಹೇಳ್ತಿದ್ರು, ಗೌಡ್ರೆ ಇಟ್ಟು ಬಂದಿತ್ತು ಇಟ್ಟು ಕೊಟ್ಟಾರ. ನಾ ಹೇಳಿದೆ, ಹೊಡ್ರಿ ಚೇನಿ, ಒಟ್ಟೆ ಬಸನಗೌಡ ಓಟ್ ಹಾಕೋದಿಲ್ಲ ಅಂತ ಹೇಳ್ರಿ. ಮುಂದೆ 5 ದಿನದ ಮುಂದೆ ರಾತ್ರಿ ತಿನ್ರಿ, ಮುಂಜಾನೆ ಡ್ರೈನೇಜ್ದಾಗ ಬಿಡ್ರಿ, ಕೋಟಿನ ದಿವಸ ನನಗೆ ಓಟ್ ಹಾಕ್ರಿ. ಏನು ಕಿಸಿದ್ದಾರೆ ನೋಡೋಣ ಅಂದೆ. ಎಲ್ಲೆಲ್ಲಿ ರೊಕ್ಕ ಬತ್ತು ನಾನು ಕೆಡಲಕ್ಕ, ಒಟ್ಟು ಬಸನಗೌಡನ ಕೆಡಬೇಕು. ಹೇಳಿದ್ರಲ್ಲ, ನಾವು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದೀವಿ. ಹಿಂದುತ್ವಕ್ಕಾಗಿ ಬಂದ ರಾಜಕಾರಣಿಗಳನ್ನು ಮುಗಿಸ್ಲಿಕ್ಕೆ ಯಾವ ಮಕ್ಕಳಿಂದೂ ಆಗುವುದಿಲ್ಲ. ಈ ಲೋಕಸಭಾ ಎಲೆಕ್ಷನ್ ಆಗೋಣ ಮತ್ತೆ ನಾವೇ ಹಿಂದುತ್ವ ನಾಯಕರು ಬರೋರೆ, ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗವ್ರೆ. ನಾವು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗೋಗ ಇಲ್ಲಿ ಇದ್ದಂಥ MLA MPಗಳು ಯಾರು ವಿರುದ್ಧ ಮಾಡೋದು ಮುಂದಿನ ಎಲೆಕ್ಷನ್ದಾಗ ಅವ್ರು ಕೆಡಲಕ್ಕ ನಾವು ಬರಾವನೆ. ಯಾರಿಗೂ ಇನ್ನು ಮ್ಯಾಗ ಅಪ್ಪಾಜಿ ಅನ್ನೋದಿಲ್ಲ. ಉತ್ತರ ಕರ್ನಾಟಕದಾಗ ನಾ ಜೊಲ್ಲೆಯವ್ರಿಗೆ ಹೇಳೀನಿ ಮೊನ್ನೆ ಅತಣ್ಯಾಗ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತದೆ ಪಟಕನೆ ಕೈ ಹತ್ಬೇಕು ಜೊಲ್ಲೆ ಸಾಹೇಬ್ರ. ಯಾಕಂದ್ರೆ ನಾಳೆ ಅಕ್ಕನೂ ಉಪಮುಖ್ಯಮಂತ್ರಿ ಆಗ್ಬೋದು, ಏನು ಹೇಳಕ್ಕಾಗೋದಿಲ್ಲ. ಹೌದ್ರಿ, ನಾವು BJPಗೆ ಹೆಚ್ಚು ಓಟ್ ಕೊಡೋರು ಯಾರು? MLAಗಳು ಹೆಚ್ಚು ಬರೋರು ಎಲ್ಲಿದು? ಕರಾವಳಿ ಭಾಗ ಈ ಕಡೆ ಅವ್ರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕಪ್ಪ? ಯಾರಾಗಬೇಕು? ಈಗ ಲೋಕಸಭಾದಾಗನೇ ಡಿಕ್ಲೇರ್ ಮಾಡ್ತೀನಿ, ನೀವೆಲ್ಲ ಸಾರಾ ಸಗಟು ಉತ್ತರ ಕರ್ನಾಟಕದ ಎಲ್ಲ BJP MPಗಳನ್ನ ಆರಿಸ್ಕೊಂಡು ಬರ್ರಿ. ಲೋಕಸಭಾ ಆದ ಮ್ಯಾಗ MLA election ಬತ್ತಂದ್ರೆ ಹೇಳಕ್ಕಾಗೋದ್ರು ಬರುದ್ರು ಬತ್ತೆ. ಅವಾಗ ಯಾವ ಲೀಡರ್ನು ನಮ್ಮ ಪಾರ್ಟಿ ಬಂದ್ರೆ ಹೇಳ್ಬೇಕು, ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ಆಗ್ತು, ನಿಮ್ಗೆ ಓಟ್ ಹಾಕ್ತು, ಇಲ್ಕಂದು ಕಿತ್ಕೊಂಡು ಹೋಗಿ ನಿನ್ನ ಗಾಡಿ. ಲೀಡರ್ ಮಾಡ್ತಿರಲಿಲ್ಲ ಎಲ್ಲರೂ. ಉತ್ತರ ಕರ್ನಾಟಕ ನಮ್ಮ ಸಿಟಿ ರವಿ, ಅಲ್ಲಿ ಪ್ರತಾಪ್ ಸಿಂಹ, ನಾವೆಲ್ಲ ಒಂದು ಟೀಮ್ ಅದೀವಿ. ಪಾಪ ನಮ್ಮ ಈಶ್ವರಪ್ಪನವ್ರು ಹೊರಗೆ ಹೋಗ್ಯಾರ, ಹೋಗಲಿ, ಎಲ್ಲಿ ಹೋಗೋದಿಲ್ಲ. ಶೆಟ್ರು ಹೋಗಿದ್ರು ಬಂದ್ರಿಲ್ಲ, ಹಾಂ ಅಂಥವ್ರನ್ನೇ ತೊಗೊಂಡ ಮ್ಯಾಗ ಈಶ್ವರಪ್ಪನೇ ಯಾಕೆ ತಗೋದಿಲ್ಲ? ಎಲ್ಲ ತಗೋತಾರ. ಜೈ ಭಾರತ್ ಮಾತಾ ಕಿ.